ಯಾವ ಗೇಮ್ ಅಂತ? ಅದು ಗೆಸ್ಸಿಂಗ್ ಗೇಮ್. ನಾನು ಅದನ್ನು ನಿನಗೆ ತೋರಿಸ್ತೀನಿ. ನಾನು ತೋರಿಸಿದ್ದು ಅದೇನಂತ ಗೆಸ್ ಮಾಡ್ತೀಯಾ? ಹಾಗಾದ್ರೆ ಇದೇನಂತ ಗೆಸ್ ಮಾಡು ನೋಡೋಣ. ಹಾ ಹಾ ಇದು ಆಪಲ್, ಇದು ಆಪಲ್. ನಾನು ಹೇಳಿದ್ದು ಸರಿ ಅಲ್ವಾ? ನೀವ್ ಹೇಳಿ, ನಾನು ಹೇಳಿದ್ದು ಸರಿ ಅಲ್ವಾ? ಇದು ಆಪಲ್ ತಾನೇ? ನೀವೇ ಹೇಳಿ, ಇದು ಆಪಲ್. ಹೌದು ಮಿಂಕಿ, ಸರಿ, ಇದು ಆಪಲ್. ಸರಿ ಮಿಂಕಿ, ಹಾಗಾದ್ರೆ ಇದೇನಂತ ಗೆಸ್ ಮಾಡು ನೋಡೋಣ. ಹಾ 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 ಇದು ಆರೆಂಜ್. ನಾನು ಹೇಳಿದ್ದು ಸರಿ ಅಲ್ವಾ? ಇದು ಆರೆಂಜ್. ನೀವ್ ಹೇಳಿ, ನಾನು ಹೇಳಿದ್ದು ಸರಿ ತಾನೇ? ಇದು ಆರೆಂಜ್, ಆರೆಂಜ್. ಹಾ ಹೌದು, ಸರಿ ಮಿಂಕಿ, ಇದು ಆರೆಂಜ್. ಹಾಗಾದ್ರೆ ಇದೇನಂತ ಗೆಸ್ ಮಾಡು ನೋಡೋಣ. ಹಾ, ಗೆಸ್ ಮಾಡ್ತೀಯಾ? ಸರಿ. ಹಾ.